ಕಥೆ: ಮರಳಿ ಗೂಡಿಗೆ. ಅತಿ ದೂರದ ಹಳ್ಳಿಯಲ್ಲಿ ಜನಿಸಿದ ಹಕ್ಕಿ ಮರಿ ಪುಟಾಣಿ ಪಾರಿಜಾತ್ ತನ್ನ ಮೊದಲ ಹಾರಾಟವನ್ನ ಮಾಡಿತ್ತು. ಎಲ್ಲರಂತೆ ಆಕೆಗೆ ಹೊಸ ಜಗತ್ತು ನೋಡಿ ಸಂತೋಷವಾಯಿತು. ಬೆಟ್ಟ, ನದಿಗಳು, ನಗರಗಳ ಬೆಳಕುಗಳು ಎಲ್ಲವೂ ಆಕೆಯನ್ನ ಆಕರ್ಷಿಸುತ್ತಿದ್ದವು. ದಿನಗಳು ಹಾದು ಹೋದಂತೆ ಪಾರಿಜಾತ ಹಳ್ಳಿಯಿಂದ ದೂರದ ಕಾಡಿನಲ್ಲಿ ನೆಲೆಯಿಟ್ಟಳು. ಆದರೆ ಒಂದು ದಿನ ಆಕೆಗೆ ತಾಯಿಯ ನುಡಿಗಳು, ಗೂಡಿನ ಬಿಸಿಯ ಸಿಹಿ ನೆನಪಾಯಿತು. ಆಕೆ ಎಷ್ಟು ದೂರ ಹೋಗಿದ್ದರೂ ಹೃದಯ ಮಾತ್ರ ಹಳ್ಳಿಯ ಗೂಡಿನ ಬಳಿಯೇ ಇತ್ತು. ತಕ್ಷಣವೇ ಆಕೆ ಮರಳಿ ಹಾರಾಟ ಆರಂಭಿಸಿದಳು. ಹವಾಮಾನ ಭೀಕರವಾಗಿತ್ತು. ನದಿಯು ತುಂಬಿತ್ತು, ಗಾಳಿಯ ಹೊಡೆತ ಹೆಚ್ಚಾಗಿತ್ತು. ಆದರೆ ಆಕೆ ಬೆನ್ನು ಹಿಡಿದಳು ತಾಯಿಯ ಕರೆದನ್ನು. ಬಹು ದಿನಗಳ ನಂತರ ಪಾರಿಜಾತ ತನ್ನ ಹಳೆಯ ಗೂಡಿಗೆ ತಲುಪಿದಳು. ತಾಯಿಯ ಕಣ್ಣುಗಳಲ್ಲಿ ನೀರು, ಹೃದಯದಲ್ಲಿ ಖುಷಿ. ಪಾರಿಜಾತ ಬುದ್ಧಿವಂತಳಾದಳು. ಜಗತ್ತೆಷ್ಟು ಭವ್ಯವಾದರೂ ತಾಯಿಯ ಮಡಿಲಿಗೆ ಸಮಾನವೇನೂ ಇಲ್ಲ. ಪಾಠ: ಮರಳಿದೊಮ್ಮೆ ಮಾತ್ರ ಗೊತ್ತಾಗುತ್ತೆ ಮನೆಯ ಬೆಲೆ ಎಷ್ಟು ಅಪಾರವೋ ಎಂದು.
Please subscribe and click bell icon for more videos.